ಏಂಜಲ್ಸ್, ಮಲೇಷಿಯಾದ ಮೊದಲನೇ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನ್ ಮಾಡ್ತಿದ್ಯಾ ಮಹಾಲಕ್ಷ್ಮಿ ಬಿಲ್ಡಿಂಗ್ ತುದಿಲ್ ನಿಂತ್ಕೊಂಡು ಅನ್ಕೊಂಡ್ರ? ವಿಡಿಯೋನ ಫಸ್ಟಿಂದ ನೋಡ್ಕೊಂಡು ಬನ್ನಿ. ಮಲೇಷಿಯಾದ ಟಾಪೆಸ್ಟ್, ಪ್ರಪಂಚದ ಏಳನೇ ಉದ್ದವಾದ ಬ್ರಾಡ್ಕಾಸ್ಟಿಂಗ್ ಟವರ್ ಇದು. ಹಿಂಗೆ ನೋಡಬೇಕು ನಿಜ. ಬಂದ ತಕ್ಷಣ ಸೀದಾ ಮೇಲೆ ಹೋಗ್ಬಿಟ್ಟೆ. No, thank you so much. ಏನ್ರಿ, ನಾನು ಸಡನ್ ಆಗಿ ಆಕಾಶದ ಮೇಲೆ ಬಂದಂಗೆ ಫೀಲ್ ಆಗ್ತಾ ಇದೆ ನನಗೆ. ಇದೇನಾ ನಾನು ಮಾಡಿದ್ದು? ಹಾ ತರೀಕಾ. ಆ ಕೆ ಎಲ್ ಟವರ್ ಹೋಗೋದಕ್ಕೆ ನಾನು ನಮ್ಮ ಹಾಸ್ಟೆಲಿಂದ ಕೇವಲ ಒಂದು ಇನ್ನೂರು ಮುನ್ನೂರು ಮೀಟ್ರ್ ನಡ್ಕೊಂಡು ಬಂದರೆ ಈ ಬಸ್ ಸ್ಟಾಪ್ ಸಿಗುತ್ತೆ. ಈ ಬಸ್ ಸ್ಟಾಪ್ಗೆ ಇವಾಗ ಬಸ್ ಬರುತ್ತೆ. ಬಸ್ಸಿಗೆ ಕಾಯ್ತಾ ಇದ್ದೀನಿ. ಬಸ್ ಚಾರ್ಜ್ ಎಷ್ಟು ಹೇಳಿ? ಬರೀ ಒಂದು ರಿಂಗೆಟ್ ಅಂತ ತೋರಿಸ್ತಾ ಇದೆ ಆನ್ಲೈನ್. ಒಂದು ರಿಂಗೆಟ್ ಅಂದರೆ ಬರೀ ಹದಿನೇಳು ರೂಪಾಯಿ ಅಷ್ಟೇ ಬಸ್ ಚಾರ್ಜು. ಅದೇ ನಾವು ಗ್ರ್ಯಾಬ್ ಮಾಡ್ಕೊಂಡು ಹೋಗ್ತೀವಿ, ಹಂಗೆಲ್ಲ ಹೋಗ್ತೀವಿ ಅಂದರೆ ಒಂದು ಲೋಕಲ್ ಎಕ್ಸ್ಪ್ಲೋರ್ ಮಾಡೋದಕ್ಕಾಗಲ್ಲ, ಆ್ಯಂಡ್ ಇನ್ನೊಂದು ದುಡ್ಡು ಜಾಸ್ತಿ ಕೊಡಬೇಕು ಗ್ರ್ಯಾಬಲ್ಲಿ. ಬಂತು ಬಸ್ಸು. The world ಅನ್ನೋ ticket. No, oh shit, ಏನು ಮಾಡೋದು? Ticket. Thank you so much. Excuse me, thank you so much. Please take me. No, it's okay. They actually bus ಗಸ್ಗೆ ಅಂತ ಅದು ಪಾಸ್ ತೊಗೊಳ್ಳೇಬೇಕು. ಅವರು ಸೆಂಟ್ರಲಲ್ಲಿ ಕ್ಯಾಶು ನಡೆಯುತ್ತೆ, ಕಾರ್ಡು ನಡೆಯುತ್ತೆ ಅಂದರು. ಸೊ ನಾನೀಗ ಕಾರ್ಡ್ ತೊಗೊಂಡಿಲ್ಲ ಸದ್ಯಕ್ಕೆ. ನಂಗೊಬ್ರು ಲೋಕಲ್ ಅವ್ರು ಹೆಲ್ಪ್ ಮಾಡಿದ್ರು, ಅವ್ರು ಕ್ಯಾಶ್ ಕೊಡ್ತಾ ಇದ್ದೀನಿ, ಅವ್ರು ಈಸ್ಕೊಳ್ತಾ ಇಲ್ಲ. And thank you so much. ನಿಜ ಡ್ರೈವರ್ಗಳು ಯಾರೂ ಮಾತೇ ಆಡೋದಿಲ್ಲ. ಆ್ಯಂಡ್ ಭಯ ಆಗೋಯ್ತು ನನಗೆ. ಏನಂದರೆ ಕೆ ಎಲ್ ಸೆಂಟ್ರಲ್ಲಿಗೆ ಬಂದ ತಕ್ಷಣ ಅಲ್ಲೇನೇ ಎಲ್ಲ ದೊಡ್ಡ ದೊಡ್ಡ ಬಸ್ ಸ್ಟೇಷನ್ಗಳಲ್ಲೂ ಕಾರ್ಡ್ ಸಿಗುತ್ತೆ. ಅದನ್ನು ಒಂದು ನೇಮಲ್ಲಿ ಕರೀತಾರೆ. ಅದನ್ನು ತೊಗೊಂಡು ಪಾಸ್ ಅಂತ ಅದು ರೀಚಾರ್ಜ್ ಮಾಡ್ಕೋಬೇಕು. ಅದು ಐದು ರಿಂಗೆಟ್ ಏನೋ ಆಗುತ್ತೆ ಪಾಸು. ಅದಕ್ಕೆ ನಾವು ಅಮೌಂಟ್ ಟಾಪ್ ಟಾಪ್ ಅಪ್ ಮಾಡ್ತಾ ಹೋದಷ್ಟು ನಾವು ಯೂಸ್ ಮಾಡ್ಕೊಂಡು ಎಲ್ಲಾದರೂ ಹತ್ಬೋದು, ಎಲ್ಲಾದರೂ ಇಳಿಬೋದು. ಒಂದು ರೀತಿಲಿ ಓಡಾಡೋದಕ್ಕೆ ತುಂಬ ಬೆಸ್ಟ್ ಅನುಕೂಲ. ಅವರು ಕ್ಯಾಶ್ ಆಗುತ್ತೆ ಅಂದಿದ್ದಕ್ಕೆ ನಾನು ಆ ಕಾರ್ಡ್ ತೊಗೊಂಡಿಲ್ಲ. ಇವಾಗ ನೆಕ್ಸ್ಟ್ ಟೈಮ್ ನಾನು ಆ ಸೈಡ್ ಹೋದರೆ ಕಾರ್ಡ್ ತೊಗೊ, ಯಾಕಂದರೆ ತುಂಬ ಲೋಕಲ್ ಬಸ್ಗಳಲ್ಲಿ ಓಡಾಡೋದು ಜಾಸ್ತಿ ನಾನಿವಾಗ.
ಇವಾಗ ಇಲ್ಲಿಂದ ನಾನು ಇಲ್ಲಿಂದ ಒಂದು ಹಂಡ್ರೆಡ್ ಮೀಟರ್ ನಡ್ಕೊಂಡು ಹೋಗ್ಬೇಕು ಕೆ ಎಲ್ ಟವರ್ ಎಂಟ್ರಿ ಪಾಸ್ಗೆ. ಬನ್ನಿ ಹೋಗೋಣ. ಇವಾಗ ಇಲ್ಲಿಂದ ಲೊಕೇಶನ್ ಹಾಕೊಂಡು ನಡ್ಕೊಂಡು ಹೋಗ್ತಿದ್ದೀನಿ. K L tower shuttle bus ಅಂತ ಅಲ್ಲೊಂದು ಸರ್ವಿಸ್ ಇದೆ. ಸೊ ಸರ್ವಿಸ್ ಏನಂದ್ರೆ ಅದೊಂದು ಸ್ಟಾಪು, ಅಲ್ಲಿಗೆ ಫ್ರೀ ಶಟಲ್ ಬಸ್ಗಳು ಬರ್ತವೆ. ಅವರೇ ಎಲ್ಲ ಸ್ಟಾಪ್ಗಳಿಗೂ ಕರ್ಕೊಂಡು ಹೋಗ್ತಾರೆ, ಆಮೇಲೆ ವಾಪಸ್ ಅವರೇ ತೊಗೊಂಬಂದು ಬಿಡ್ತಾರೆ. ನೋಡ್ರಿ, ಇದೇ ಕೆ ಎಲ್ ಟವರು. ಓಹೋ, ಅಲ್ಲಿಗೆ ಹೋಗ್ಬೇಕಂದ್ರೆ ಎಷ್ಟು ಕಷ್ಟಪಡ್ಬೇಕು ಗೊತ್ತಾ? ಮುಖ್ಯವಾಗಿ ವಾಯು ವಾಯು ಅಲ್ಲ, ಹವಾಮಾನ ಕರೆಕ್ಟಾಗಿದ್ರೆ ಮಾತ್ರ ಅಲ್ಲಿಗೆ ಹೋಗೋಕ್ಕಾಗೋದಿಲ್ಲ, ಅಂದರೆ ಹೋಗಕ್ಕೆ ಬಿಡಲ್ಲ. ಹೋಗ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ ಫುಟ್ಪಾತಲ್ಲಿ, ರೋಡೇ ಕಾಣಿಸಲ್ಲ. ಆ ಕಡೆ ಈ ಕಡೆ ಎರಡು ಕಡೆ ಗಿಡಗಳನ್ನ ಹಾಕಿ ನಡ್ಕೊಂಡು ಹೋಗಕ್ಕೆ ಜಾಗ ಮಾಡಿದ್ದಾರೆ. Shuttle bus for K L Tower. Okay, thank you. ನೋಡಿ ಇಲ್ಲೇ ಹಾಕಿದ್ದಾರೆ. ಸೊ ನೋಡಿ ಇಲ್ಲಿ ಎಂಟ್ರಿಯಲ್ಲಿ ಸ್ಟಾರ್ಟ್ ಆದರೆ ಶಟಲ್ ಬಸ್ ಸರ್ವಿಸು ಪೂರ್ತಿ ಕೆ ಎಲ್ ಪಾರ್ಕ್, ಈ ಪಾರ್ಕ್ ಏನಿದೆ ಅದರೊಳಗಡೆ ಅಪ್ಸೈಡ್ ಡೌನ್ ಹೌಸು, ಅಂದರೆ ಉಲ್ಟಂ ಪಲ್ಟಂ ಮನೆ, eco forest, flavours of Malaysia ಅಂತ ಹೇಳಿ, ಆಮೇಲೆ ಒಂದು X D theatre, aquarium, mini zoo, ಇಷ್ಟು ಕಡೆ ಕರ್ಕೊಂಡು ಹೋಗ್ತಾರೆ. ಅಷ್ಟು ಕಡೆ ನಮ್ಮ ಹತ್ರ ಟಿಕೆಟ್ಸ್ ಇದ್ದರೆ ನಾವು ಅಲ್ಲಿ ಇಳ್ಕೊಂಡು ಹೋಗ್ಬೋದು. ಇನ್ನೊಂದು ಜೆಟ್ಲಾಂಗ್ ಟ್ರೀ ಅಂತ ಯಾವುದೋ ಒಂದು ಮರ, ಮತ್ತು ಇನ್ನೊಂದು ಬುಕಿಟ್ ನಾನಸ್ ಫಾರೆಸ್ಟ್ ರಿಸರ್ವು. ಅದು ಬಿಟ್ಟು ಈ ಮಧ್ಯದಲ್ಲಿ ಏನು ಕೆ ಎಲ್ ಟವರ್ ಇದೆ. ಸೊ ಇದು ಒಂದು ಅಬ್ಸರ್ವೇಷನ್ ಡೆಕ್ ಇದೆ, ರಿವಾಲ್ವಿಂಗ್ ರೆಸ್ಟೋರೆಂಟ್ ಇದೆ, ಬ್ಯಾಂಕ್ ಸ್ಕೈ ಡೆಕ್ ಇದೆ, ಮತ್ತು ಇನ್ನೊಂದು ಬಾಕ್ಸ್, ಸ್ಕೈ ಬಾಕ್ಸ್ ಅಂತ ಮಾಡಿದ್ದಾರೆ. ಹೆಂಗೆ ಅಂದರೆ ಆ ಟವರ್ ಇದೆಯಲ್ಲ, ಕಾಣಿಸ್ತಾ ಇದೆಯಾ ಟವರು? ಕಾಣಿಸ್ತಿಲ್ಲ. ಆ ಟವರ್ ತುತ್ತ ತುದಿಯಲ್ಲಿ ಒಂದು ಬಾಕ್ಸ್ನ ಆಚೆ ಹಾಕಿಬಿಟ್ಟಿರ್ತಾರೆ. ಆ ಬಾಕ್ಸ್ ಒಳಗಡೆ ಹೋಗೋದಕ್ಕೆ ಒಂದು ಟಿಕೆಟ್ ತೊಗೊಂಡಿದ್ದೀನಿ. ಇಷ್ಟು ಆ್ಯಕ್ಟಿವಿಟಿಗಳಿಗೆ ನಾನು ಪೇ ಮಾಡ್ತಾ ಇರೋದು ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ. ನಾನು ಬೆಂಗಳೂರಲ್ಲೇ ಬುಕ್ ಮಾಡ್ಕೊಂಡು ಬಂದಿದ್ದೆ. ಮತ್ತು ಈ ಶಟಲ್ ಬಸ್ ಸರ್ವಿಸ್ ಏನಂದರೆ ಅಲ್ಲಿವರೆಗೂ ನಾವು ನಡ್ಕೊಂಡು ಹೋಗ್ಬೋದು. ಅದ್ರ ಬದಲು ಶಟಲ್ ಬಸ್ ಸರ್ವೀಸೇ ತೊಗೊಂಡ್ರೆ ಕರೆಕ್ಟಾಗಿ ನಮ್ಮ ಸ್ಟಾಪಲ್ಲಿ ಅವರು ನಿಲ್ಲಿಸ್ತಾರೆ, ಫ್ರೀ. ಅದು ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಹತ್ತುವರೆವರೆಗೂ ಇರುತ್ತೆ. ಇಲ್ಲೇ ಇದೆ ನೋಡಿ, ಎಂಟು ಗಂಟೆಯಿಂದ ಹತ್ತುವರೆ. ಫ್ರೀ ಶಟಲ್ ಬಸ್ ಬಂತು, ಹತ್ಕೊಂಡಿದ್ದೀನಿ. ಬಸ್ ಒಂಥರ ಇಲ್ಯುಮಿನೆಸ್ ಗಾಡಿ ಥರ ಇದು, ಬಸ್ಸಲ್ಲ ಚಿಕ್ಕದು. ಸದ್ಯಕ್ಕೆ ಇಬ್ರು ಕೂತಿದ್ದೀವಿ, ಐದು ನಿಮಿಷ ವೆಯ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದೇ ಟವರು, ಟವರ್ ಬುಡಕ್ಕೆ ತಂದು ಬಿಟ್ಟಿದ್ದಾರೆ ಶಟಲ್ ಬಸ್ಸಲ್ಲಿ. ಬನ್ನಿ ಟವರ್ನ ಎಕ್ಸ್ಪ್ಲೋರ್ ಮಾಡೋಣ. ಆಗ್ಲೇ ಹೇಳ್ದಂಗೆ ನಾನು ಟಿಕೆಟ್ ಎಲ್ಲ ಬೆಂಗಳೂರಲ್ಲೇ ಬುಕ್ ಮಾಡಿದ್ದೆ ಹೊರಡುವಾಗ. ಸೊ ಕ್ಲೂಕ್ ಅನ್ನೋ ಆ್ಯಪಲ್ಲಿ ಎರಡು ಸಾವಿರದ ಇನ್ನೂರ ಐವತ್ತಕ್ಕೆ ಒಟ್ಟು ನಾಲ್ಕು ಆ್ಯಕ್ಟಿವಿಟಿಗಳನ್ನ ಬುಕ್ ಮಾಡಿದ್ದೀನಿ. ಇಲ್ಲಿ ಏನೇನು ಮುಂದೆ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ, ಬನ್ನಿ. ಇಷ್ಟು ಕೆಳಗಡೆ ಅಂತೂ ಆ ನಿಜವಾದ ಟವರ್ನ ನೋಡೋದಿಕ್ಕಾಗಲ್ಲ, ಅದಕ್ಕೆ ಈ ಟವರ್ನೇ ನೋಡ್ತಾ ಇದ್ದೀನಿ.
ಬರೀ ಹಿಂಗೆ ಹಿಂಗೆ ಹಿಡ್ಕೊಂಡು ಫೋಟೋ ತೆಗ್ಸ್ಕೊಳ್ಳೋದಲ್ಲ, ನಾನು ನಿಮ್ಮನ್ನು ಇವತ್ತು ಈ ಟವರ್ ಸುತ್ತ ನಡೆಸ್ತೀನಿ, ಎಡ್ಜ್ ವಾಕ್ ಮಾಡಿಸ್ತೀನಿ, ಆಮೇಲೆ ಫುಲ್ ಮೇಲ್ ಕರ್ಕೊಂಡೋಗಿ ಒಂದು ಎ ಸಿ ವ್ಯೂ ತೋರಿಸ್ತೀನಿ, ಇನ್ನೊಂದು ಓಪನ್ ವ್ಯೂ ಅಲ್ಲಿ ಸ್ಕೈ ಡೆಕ್ ಒಳಗಡೆ ಕ್ಲಿಯರ್ ಗ್ಲಾಸ್ ವ್ಯೂ ಅಲ್ಲಿ ಕುತ್ಕೊಂಡು ತೋರಿಸ್ತೀನಿ. ಬನ್ನಿ ಹೋಗೋಣ. ಹಂಗೆ ಸೀದಾ ಬರ್ತಿದ್ದೀನಿ ಅಂದರೆ ಒಂದು ಅಲ್ಲಿ ಟಿಕೆಟ್ ಕೌಂಟರ್ಸ್ ಇದೆ, ಅದು ಬಿಟ್ಟು ಇಲ್ಲಿ ಈ ಟಿಕೆಟ್ಸ್ ಅಂತೇಳಿ ನಾವೇ ನಮ್ಮ ಕಾರ್ಡ್ ಯೂಸ್ ಮಾಡಿ ಟಿಕೆಟ್ ತೊಗೋಬೋದು. ಪಕ್ಕದಲ್ಲಿ ಎ ಟಿ ಎಮ್ ಮಿಷಿನ್ ಕೂಡ ಇದೆ. ಆ್ಯಂಡ್ ಈ ಟವರ್ ಒಳಗಡೆ ಆರ್ಕಿಟೆಕ್ಚರ್ ಇಂಟೀರಿಯರ್ ವರ್ಕ್ನೆಲ್ಲ ಆಲ್ಮೋಸ್ಟ್ ಇದು ಇಸ್ಲಾಮಿಕ್ ದೇಶ ಆಗಿರೋದ್ರಿಂದ ಆ ಒಂದು ಕರ್ವು, ಆರ್ಕಿಟೆಕ್ಚರು, ಡಿಸೈನ್ಸ್ ಎಲ್ಲ ಅದನ್ನೇ ಮಾಡಿದ್ದಾರೆ. ಸೊ ಬಂದ ತಕ್ಷಣ ಮೂರು ಟಿಕೆಟಿಗೆ ಮೂರು ಡಿಫ್ರೆಂಟ್ ಕ್ಯೂ ಆರ್ ಕೋಡ್ ಬಂದಿತ್ತು, ಅದು ಫುಲ್ ಸ್ಕ್ಯಾನ್ ಮಾಡಿದ್ರು ಅವರು. ಇವಾಗ ಲೆಫ್ಟ್ ಸೈಡ್ ಸ್ಕೈ ಡೆಕ್ಕಿಗೆ ಫಸ್ಟ್ ಹೋಗಿ ಅಂತಿದ್ದಾರೆ, ಆಮೇಲೆ ಮಿಕ್ಕಿದ್ದಕ್ಕೆ. I have edge walk, sky deck.
Skybox one and Skybox two.
Oh, I can go to two boxes also.
Yeah, the different view.
Okay.
One for the K L C C view, this one for the P N B tower, which a new tower.
Oh, different. Okay. Okay, okay, fine, fine.
Alright.
Thank you.
Alright, enjoy your view.
Thank you so much. ಏನ್ರಿ, ನಾನು ಸಡನ್ನಾಗಿ ಆಕಾಶದ ಮೇಲೆ ಬಂದಂಗೆ ಫೀಲ್ ಆಗ್ತಾ ಇದೆ ನನಗೆ. ಇಲ್ಲಿಂದ ಏನು ಸಿಟಿ ನೋಡ್ತಾ ಇದ್ದೀನಿ, ಈ ಅನುಭವನ ನಿಜವಾಗ್ಲೂ ನಾನು ಬರಿಗಣ್ಣಿಂದ ನೋಡಿ ಅನುಭವಿಸ್ಬೇದೆ ಹೊರತು ಮಾತಲ್ಲಿ ವರ್ಣಿಸೋಕ್ಕಾಗ್ತಿಲ್ಲ. ಯಾಕಂದರೆ ಪ್ರತಿಯೊಂದು ಮೂಲೆ ಎಲ್ಲಿ ನೋಡಿದ್ರು ಬಿಲ್ಡಿಂಗ್, ಎಲ್ಲಿ ನೋಡಿದ್ರು ಅಂದರೆ ಈ building three sixty degree view ಅಲ್ಲೂ ನಮಗೆ ಕಾಣುತ್ತಲ್ಲ.
Bye.
ಹಾಂ, ಇವಾಗ next Petronas view. Petronas view straight straight ಕಾಣಿಸಲ್ಲ, ಸ್ವಲ್ಪ ಸೈಡ್ ಸೈಡೇ ಕಾಣುತ್ತೆ. ಇರಲಿ, ಇಲ್ಲಾದರೂ ಜಾಸ್ತಿ ಹೊತ್ತು ಬಿಡ್ತಾರ ನೋಡೋಣ. ಸೊ ಇಲ್ಲಿ ಇನ್ನೊಂದು ಕ್ಯೂ ಸಿಸ್ಟಮ್ ಬೇಡ ಅಂತೇಳಿ ಸ್ಟಾರ್ಟಿಂಗ್ ಬಂದ ತಕ್ಷಣ ಈ ಥರ ಕೂಪನ್ಗಳು ಕೊಟ್ಬಿಡ್ತಾರೆ. ಎರಡು ಸ್ಕೈ ಬಾಕ್ಸ್ ಇದ್ದಾವೆ, ಇದು ಸ್ಕೈ ಬಾಕ್ಸ್ ಒಂದು ಇಲ್ಲಿ ಅಪ್ಡೇಟ್ ಆಗುತ್ತೆ. ಸೊ ಅಲ್ಲಿ ಹೋಗಿ ಅಷ್ಟು how many minutes we can sit?
One token number forty five second.
Only forty five seconds. Oh my god. ಓಹ್, ಹೆಂಗಿರುತ್ತೆ ನೋಡ್ರಿ. ಯಪ್ಪ, ಊ ದೇವ್ರೆ.
ಸೀದಾ ಪಾತಾಳಕ್ಕಿಂತ ಒಳಗಡೆ ಹೋಗ್ಬಿಡ್ತೀನಿ ಅನ್ಸುತ್ತೆ ಇಲ್ಲಿಂದ ಬೀಳೋ ಸೌಂಡಲ್ಲಿ. ಯಾಕಂದ್ರೆ ನಾನ್ನೂರು ಮೀಟ್ರ್ ಮೇಲ್ಗಡೆ ಇದ್ದೀನಿ ನಾನು. ಸ್ಕೈ ಬಾಕ್ಸ್, ಅದು ಗೋಡೆ, ಇದು ಜನ, ಇದು ಎಕ್ಸ್ಟೆಂಡೆಡು, ಅದು ಬಿಟ್ಟು ನಾನು ಇಲ್ಲಿದ್ದೀನಿ. ಇದು K L C C city view. ಇನ್ನೊಂದು ಡೆಕ್ ಇರೋದು ಪೆಟ್ರೋನಾಸ್ ವ್ಯೂ. ಆ ಡೆಕ್ಕಿಗೂ ಕರ್ಕೊಂಡು ಹೋಗ್ತೀನಿ. ಆ ನೋಡ್ರಿ, ಅವಾಗಲೇ ಹೋಗಿದ್ದಲ್ಲ, ಇವಾಗ ನೋಡ್ರಿ ಬಿಲ್ಡಿಂಗ್ಗಳ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅದೇನು ನೋಡ್ತಾ ಇದ್ದೀರಲ್ಲ, ಅದು ಪೆಟ್ರೋನಾಸ್ ಟ್ವಿನ್ ಟವರು. ಇದೆಲ್ಲ K L C C park, ದೊಡ್ಡ ದೊಡ್ಡ ಸಿಟಿ ಇದು. ಅಪ್ಪ ದೇವ್ರೆ, ಕೆಳಗಡೆ ನೋಡ್ರಿ, ಇಲ್ಲಿ ನೋಡ್ರಿ, ನೋಡ್ರಿ ಟವರ್ ಹಂಗಿದೆ, ಹಿಂಗೆ ಹೋಗಿದ್ದೀನಿ ನಾನು. ವಾವ್, ನೋಡ್ರಿ ಈ ಟವರ್ನ ಒಂದು ಇಂಚ್ ಇಂಚು ಬಿಡ್ದಂಗೆ ಉಪಯೋಗಿಸ್ಕೊಂಡ್ಬಿಟ್ಟಿದ್ದಾರೆ. ಅಬ್ಸರ್ವೇಷನ್ ಡೆಕ್ ಅಂತೆ. ಪೆಟ್ರೋನಾಸ್ ಟ್ವಿನ್ ಟವರಲ್ಲೂ ಅಬ್ಸರ್ವೇಷನ್ ಡೆಕ್ ಅಂತ ನೋಡಿ, ಅದೇ ಪೆಟ್ರೋನಾಸ್ ಟ್ವಿನ್ ಟವರು ನಾವು ಈ ಆ್ಯಂಗಲಿಂದ ನೋಡ್ತಾ ಇದ್ದೀವಿ. ಅಲ್ಲಿ ಅಬ್ಸರ್ವೇಷನ್ ಡೆಕ್ಕಲ್ಲಿನೂ ಇಷ್ಟೇ ಹೈಟಿಂದ ನೋಡ್ಬೋದು, ಇದಕ್ಕಿಂತ ದೊಡ್ಡದು ಅದು. ಆದರೆ ಕವರ್ ಇರುತ್ತೆ, ಓಪನ್ ಏರಲ್ಲಿ ಇಷ್ಟು ಕ್ಲಿಯರ್ ಆಗಿ ಸಿಟಿ ವ್ಯೂನ ನೋಡೋದಕ್ಕಾಗಲ್ಲ. ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ ಕಟ್ಟಿರೋ ಈ ಟವರ್ನ, ಅದು ಕಟ್ಟಿದ ರೀಸನ್ ಏನು, ಟೆಲಿಕಮ್ಯುನಿಕೇಷನ್ನು ಬ್ರಾಡ್ಕಾಸ್ಟಿಂಗ್ ಪರ್ಪಸ್ಗೆ. ಆದರೆ ಈ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಒಂದು ಚೂರು ಈ ಟವರ್ ವೇಸ್ಟ್ ಆಗ್ದಂಗೆ ಕೆಳಗಡೆ ವ್ಯೂ ಅಂತ ಹೇಳಿ ಒಂದಷ್ಟು, ಆಮೇಲೆ ಒಂದು ತರ್ಟಿ ಮೀಟರ್ಸ್ ಆದಮೇಲೆ ಎಡ್ಜ್ ವಾಕು, ಆಮೇಲೆ ಇನ್ನೊಂದಷ್ಟು ಹಂಡ್ರೆಡ್ ಟು ಹಂಡ್ರೆಡ್ ಮೀಟರ್ಸ್ ಆದಮೇಲೆ ಅಬ್ಸರ್ವೇಷನ್ ಡೆಕ್ಕು, ರಿವಾಲ್ವಿಂಗ್ ರೆಸ್ಟೋರೆಂಟು ಅದೂ ಇದೆ, ಆಮೇಲೆ ಸ್ಕೈ ಬಾಕ್ಸ್ಗಳಂತೆ, ಸ್ಕೈ ಡೆಕ್ ಅಂತೆ ಅಂತ ಹೇಳಿ ಸಿಕ್ಕಾಪಟ್ಟೆ ಚೆನ್ನಾಗಿ ಟೂರಿಸಮ್ಗೆ ಯೂಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು, ನಾನು ನಿಮಗೆ ಈ ಜಾಗಕ್ಕೆ ರೆಕಮೆಂಡ್ ಮಾಡೋದು, ಆದಷ್ಟು ಈವ್ನಿಂಗ್ ಟೈಮ್ ಬನ್ನಿ, ಒಂದು ನಾಲ್ಕು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ಟೈಮಾಗಿ ಬಂದು ಡೇ ಟೈಮು ನೋಡಿ, ರಾತ್ರಿ ಟೈಮು ನೋಡಿ. ಯಾಕೆ ಅಂದರೆ ನಾನು ಯಾಕೆ ಹಂಗೆ ಬಂದಿಲ್ಲ ಅಂದರೆ, ನಾನು ವೆದರ್ ಫೋರ್ಕಾಸ್ಟ್ ನೋಡಿದಾಗ ಸಂಜೆ ಮಳೆ ಬರೋ ಚಾನ್ಸಸ್ ಇತ್ತು. ನಾನು ಅದೇ ಟೈಮ್ಗೆ ಪ್ಲ್ಯಾನ್ ಮಾಡಿದೆ, ಇನ್ನು ಮಳೆ ಬಂದರೆ ಇನ್ನು ಟವರ್ ಹತ್ತೋಕ್ಕೆ ಬಿಡಲ್ಲ, ಹಾಗಾಗಿ ಫಸ್ಟ್ ಇದನ್ನೇ ಮುಗಿಸ್ಕೊಂಬಿಡೋಣ ಸ್ಕೈ ಕ್ಲಿಯರ್ ಇರುವಾಗ ಅಂತ ಫಸ್ಟ್ ಇದಕ್ಕೆ ಬಂದೆ. ನೀವು ಬರ್ತಿದ್ದೀರಾ ಅಂದರೆ ಈವ್ನಿಂಗ್ ಬನ್ನಿ, ನೈಟ್ ವ್ಯೂ ಸಿಗುತ್ತೆ. ನೈಟ್ ವ್ಯೂ ಹೆಂಗೆ ಕಾಣುತ್ತೆ ಅಂತ ಒಂದು ವೀಡಿಯೋ ಫುಟೇಜ್ ಹಾಕ್ತೀನಿ ನೋಡಿ.
ಇದು ಮುಗೀತು, ನೆಕ್ಸ್ಟ್ ಹೋಗೋಣ ಅಬ್ಸರ್ವೇಷನ್ ಡೆಕ್ಕಿನ ಕಡೆಗೆ. ಅದು ಪೆಟ್ರೋನಾಸ್ ಟ್ವಿನ್ ಟವರ್. ಬಟ್ ಇದೊಂದು ಪೆಟ್ರೋನಾಸ್ ಟ್ವಿನ್ ಟವರ್ಗೆ ಇದೊಂದು ಯಾವುದೋ ಟವರ್ ಅಡ್ಡ ಐತೆ ನೋಡಿ, ಇಲ್ಲಿದೆ ಪೆಟ್ರೋನಾಸ್ ಟ್ವಿನ್ ಟವರ್ದು ಅಬ್ಸರ್ವೇಷನ್ ಡೆಕ್. ಏನ್ರಿ ಇಲ್ಲಿ ಇದ್ರಲ್ಲಿ ನೋಡಿ, ಬರೀ ಕಣ್ಣಲ್ಲಿ ಎಲ್ಲಿ ನೋಡ್ತಿದ್ದೀನಿ ಅಂತ ನೋಡೋದಕ್ಕೆ ಕಾಣಿಸೋದೇ ಇಲ್ಲ ಆ್ಯಕ್ಚುಲಿ. ಈ ಅಬ್ಸರ್ವೇಷನ್ ಡೆಕ್ ಏನಂದರೆ ಎ ಸಿ ಒಳಗಡೆ ಕ್ಲೋಸ್ಡ್ ಪ್ಲೇಸಲ್ಲಿ ಈ ಈ ಒಂದು ಟೆಲಿಸ್ಕೋಪ್ನ ಇಟ್ಕೊಂಡು ಸಿಟಿನ ನೋಡ್ಬೋದು ಅಂತ. ಅದೇ ಈ ಅಬ್ಸರ್ವೇಷನ್ ಡೆಕ್ಕು. ಇದಕ್ಕೆ ಟಿಕೆಟು ಆ್ಯಕ್ಚುಲಿ ತುಂಬ ಕಡಿಮೆ. ಇದು ಒಂದಕ್ಕೂ ತೊಗೊಳ್ತೀವಿ ಅಂದರೆ ಇದು ಒಂದಕ್ಕೂ ತೊಗೊಂಡು ಬರ್ಬೋದು.
Tapi dua hari kemarin.
Tower walk. You want me to show the ticket?
So you write down your name here, passport number, initial, signature.
Okay okay. ನೆಲದ ಮೇಲಿಂದ ಇನ್ನೂರ ಎಪ್ಪತ್ತಾರು ಮೀಟರ್ ಮೇಲೆ ಎಡ್ಜ್ ವಾಕ್ ಮಾಡ್ತೀನಿ ನಾನು. ಎಲ್ಲ ಹಾಕಿ ಬಿಟ್ಬಿಟ್ಟಿದ್ದಾರೆ ಇವಾಗ ಹೋಗಿ ಅಂತ. ಓ ನೋಡ್ರಿ, ಇನ್ನೂರ two seventy six meters right?
It's only thirty meters.
Thirty meters. Okay okay. Angels actually ಏನು ಭಯ ಆಗ್ತಿಲ್ಲ. ಮುಂದೆ ಏನು ಮಾಡಿದ್ದಾರೆ ಗೊತ್ತಾ, ಗಾಜು ಹಾಕ್ಬಿಟ್ಟು ಕಾಲಿಟ್ಟಿದ ತಕ್ಷಣ ಒಡೆದೋಗೋ ಥರ ಮಾಡಿದ್ದಾರೆ. ಅದೊಂಚೂರು ಭಯ ಆಗುತ್ತೆ. ಕರೆದರೆ ಬರುವೆನೇ ಗೋಪಾಲ ಕೃಷ್ಣ ಮುರಾರಿ, ಕರೆದರೆ ಬರುವೆನೇ. ಓಹೋ ಹೋ ಹೋ ಹೋ. ಆ್ಯಕ್ಚುಲಿ ಏನು ಗೊತ್ತಾ, ಒಬ್ಬಳೇ ಇದ್ದೀನಿ ನೋಡಿ, ಹಿಂದೆ ಯಾರೂ ಇಲ್ಲ, ಮುಂದೆ ಯಾರೂ ಇಲ್ಲ, ನಾನೊಬ್ಬಳೇ. ಇಲ್ಲಿಂದ ಯಾರಾದರೂ ಆಗಲ್ಲ ಅಂದರೆ ಇಳ್ಕೊಂಡು ಹೋಗೋದಿಕ್ಕ. ನೋಡಿ ಮೇನ್ ಎಂಟ್ರಿ ಇದು ಬಿಲ್ಡ್, ಈ ಕೆ ಎಲ್ ಟವರ್ ಇದೆಯಲ್ಲ, ಈ ಟವರ್ದು ಮೇನ್ ಎಂಟ್ರಿ ಇದು.
ಮೇನ್ ಎಂಟ್ರಿಯಲ್ಲೇ ಪಾರ್ಕಿಂಗ್ಗಳು ಮಾಡ್ಬಿಟ್ಟಿದ್ದಾರೆ. ಹಾಂ, ಇದೇ ನೋಡ್ರಿ ಕಾರ್ ಗಾ ಗಾಜುಗಳು ಚಟಪಟ ಚಟಪಟ ಅಂತವೆ. ಆ ಬಿಲ್ಡಿಂಗ್ ಏನು ನೋಡ್ತಿದ್ದೀರಾ ಗೊತ್ತಾ? ಅದು ಪ್ರಪಂಚದ ಎರಡನೇ ಉದ್ದವಾದ ಟವರ್ ಆಗೋದಕ್ಕೆ ರೆಡಿಯಾಗಿ ನಿಂತಿದೆ ಆ ಬಿಲ್ಡಿಂಗು. ಸೊ ಅದ್ರ ಹೆಸರು ಮರ್ಡೇಕಾ ಒನ್ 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 ಅಂತ ಏನೋ ಹೇಳಿ. ಬುರ್ಜ್ ಖಲೀಫಾ ಆದಮೇಲೆ ನೆಕ್ಸ್ಟ್ ಟಾಲೆಸ್ಟ್ ಬಿಲ್ಡಿಂಗ್ ಬಂದು ಇದೇ ಇರುತ್ತೆ ನೆಕ್ಸ್ಟು ಇನ್ನು ಫ್ಯೂಚರಲ್ಲಿ. ನೋಡಿ ಇವಾಗ ಕಾಲು ಇಡ್ತೀನಿ ಇಲ್ಲಿ ಹೆಂಗೆ ಫೀಲ್ ಆಗುತ್ತೆ ಅಂತ ನೋಡಿ. ಏನೂ ಆಗಿಲ್ಲ. ಓ ಓಹೋ ಓಹೋ, ಅಲ್ಲಿ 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 ಕಾಪಾಡು ಶ್ರೀ ಸತ್ಯನಾರಾಯಣ. ಏ ಯಾಕ್ರಿ ಗ್ಲಿಚ್ ಏನು ಫೀಲ್ ಆಗ್ತಾ ಇಲ್ಲ? ಆಫ್ ಏನಾದರೂ ಮಾಡ್ಬಿಟ್ಟಿದಾರಾ? ಹುಡುಗಿ ಒಂದೇ ಹೋಗ್ತೈತೆ, ಯಾಕೆ ಎದುರಿಸೋದು ಅಂತ ವಿಡಿಯೋದಲ್ಲೆಲ್ಲ ನೋಡಿದ್ನಲ್ಲ. ಸರ್ಪ್ರೈಸ್ ಏನು ಇಟ್ಟಿಲ್ಲ ತಾನೇ ಆಮೇಲೆ? I don't like surprises ಈ ಥರ ಎಲ್ಲ. ಪನ್ನಗ ಶಯನ ಪಾವನ ಚರಣ ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯ ನಾರಾಯಣ. ಇದು ಈ ಆ್ಯಕ್ಟಿವಿಟಿ ಇಷ್ಟು ಈಸಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಭಯ ಆಗೋಗುತ್ತೇನೋ ಅಂದ್ಕೊಂಡೆ. ನಿಮ್ಮನ್ನು ತುಂಬ ಗೋಳಾಡಿಸಿದ್ದಕ್ಕೆ ದಯವಿಟ್ಟು ಕ್ಷಮೆ ಇರಲಿ. ಅಷ್ಟೇ, ಮುಗಿದ ಆ್ಯಕ್ಟಿವಿಟಿ. ಎಂಥ ಸಹ ಭಯ ಇಲ್ಲ. ನಾನು ಬಿಲ್ಡಪ್ ಕೊಟ್ಟಿದ್ದೇನಕ್ಕೆ ಅಂದರೆ ನಿಮ್ಮದು ಮೂಡ್ ಫಿಟ್ ಆಗಲಿ ಅಂತ.
A few minutes later.
ಇದೇನಾ ನಾನು ಮಾಡಿದ್ದು? ಹಾ ತರಿಕ. ಆ್ಯಂಡ್ ಪ್ರಪಂಚದ ಏಳನೇ ಉದ್ದವಾದ ಬ್ರಾಡ್ಕಾಸ್ಟಿಂಗ್ ಟವರ್ ಇದು. ಹಿಂಗೆ ನೋಡಬೇಕು ನಿಜ, ಬಂದ ತಕ್ಷಣ ಸೀದಾ ಮೇಲೆ ಹೋಗ್ಬಿಟ್ಟೆ. ನೋಡಿ ಶಟಲ್ ಬಸ್ ರೆಡಿ ಇದೆ ಕರ್ಕೊಂಡು ಹೋಗೋದಕ್ಕೆ. ಎಸ್ ಏಂಜಲ್ಸ್, ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನೋಡಿದ್ರಲ್ಲ, ಪ್ರಪಂಚದ ಏಳನೇ ಉದ್ದವಾದ ಟೆಲಿಕಮ್ಯುನಿಕೇಷನ್ ಟವರ್ಗೆ ಎಂತೆಂಥ ಇತಿಹಾಸ, ಎಂತೆಂಥ ಕೆಲಸ ಮಾಡುತ್ತೆ ಈ ಟವರು, ಎಷ್ಟು ಉಪಯೋಗ ಇದೆ ಈ ಟವರಿಂದ ಅಂತ. ಸೊ ಮತ್ತೆ ಮುಂದಿನ ಮಲೇಷಿಯಾ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿನವರೆಗೂ tata, bye bye from this K L tower.
Vote ಬತ್ತೀಯಾ? ಟಾಟಾ.